ನಮ್ಮ Family food ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ನಮಸ್ತೆ. ನಾವು ಮನೆಗೆ ಈ ಪ್ರಾನ್ಸ್ ತಂದರೆ ಹೆಚ್ಚಾಗಿ ಸುಕ್ಕ, ಗೀ ರೋಸ್ಟ್ ಇಲ್ಲ ಅಂದರೆ ಗ್ರೇವಿ ಮಾಡ್ತೇವೆ. ಸೊ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತ, ಹಾಗೆ ಸ್ವಲ್ಪ ಸ್ಪೈಸಿ, ಸ್ವಲ್ಪ ಹುಳಿ ಎಲ್ಲ ಇರಲಿ ಅಂತೇಳಿ ಸ್ವಲ್ಪ ಡಿಫ್ರೆಂಟ್ ರೆಸಿಪಿ ಮಾಡುವಂತ ಪ್ರಾನ್ಸ್ ಗ್ರಿಲ್ಡ್ ಮಾಡ್ತಾ ಇದ್ದೇನೆ ಇವತ್ತು. ನಾನು ಇಲ್ಲಿ ಒಂದು ಕೆ ಜಿ ಪ್ರಾನ್ಸನ್ನು ತಗೊಂಡಿದ್ದೇನೆ. ಅದನ್ನು ಕ್ಲೀನ್ ಮಾಡಿ ಒಂದೆರಡು ಮೂರು ಸತಿ ಚೆನ್ನಾಗಿ ತೊಳೆದು ಮೊದಲು ಮ್ಯಾರಿನೇಟ್ ಮಾಡುವ ಅಂತೇಳಿ ಒಂದು ಬೌಲ್ನಲ್ಲಿ ತಗೊಂಡಿದ್ದೇನೆ. ಸೊ ಈ ಫಸ್ಟ್ ಮ್ಯಾರಿನೇಷನ್ಗೆ ನಾನಿಲ್ಲಿ ಸ್ವಲ್ಪ ಲಿಂಬೆ ರಸ, ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನೀಟಾಗಿ ಕಲಸಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿಕ್ಕಂತ ಇಡ್ತಾ ಇದ್ದೇನೆ. ಹೀಗೆ ಅರ್ಧ ಗಂಟೆ ಆದಮೇಲೆ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಮಸಾಲಕ್ಕೆ ಒಂದು ಮೂರು ಚಮಚ ಆಗುವಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಮತ್ತು ಜೀರಿಗೆದ್ದು ಪೌಡರ್ ಮಾಡಿ ತಗೊಂಡಿದ್ದೇನೆ. ಮತ್ತು ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್, ಮತ್ತು ಒಂದು ಮೂರು ಸ್ಪೂನ್ ಆಗುವಷ್ಟು ಮೊಸರು ಕೂಡ ಹಾಕಿ, ಹಾಗೆ ಚಿಟಿಕೆ ಅರಶಿನ ಕೂಡ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಸಾಲನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ಸ್ವಲ್ಪ ಲಿಂಬೆ ರಸ ಮತ್ತು ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಕೂಡ ಸೇರಿಸ್ಕೊಂಡು ನೀಟಾಗಿ ಕಲಸಿಬಿಟ್ಟು ಈ ಮ್ಯಾರಿನೇಟ್ ಆಗಿರುವ ಪ್ರಾನ್ಸನ್ನು ಹಾಕಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಅರ್ಧ ಗಂಟೆ ನೀಟಾಗಿ ಮ್ಯಾರಿನೇಟ್ ಆಗಲಿ ಅಂತ ಬಿಡ್ತಾ ಇದ್ದೇನೆ. ಈಗ ಮ್ಯಾರಿನೇಟ್ ಆಗಿ ಅರ್ಧ ಗಂಟೆ ಆಗಿದೆ. ಸೊ ಇಲ್ಲಿ ಈ ಗ್ರಿಲ್ಡ್ ಪ್ರಾನ್ಸ್ ಮಾಡಲಿಕ್ಕೆ ಕೆಂಡ ಕೂಡ ರೆಡಿ ಇದೆ. ಹಾಗೆ ನಾನು ಗ್ರಿಲ್ ನೆಟ್ಟನ್ನು ಕೂಡ ಅದರ ಮೇಲೆ ಇಟ್ಟಾಗಿದೆ. ಸೊ ಇನ್ನು ಪ್ರಾನ್ಸ್ ಇಡುವುದೊಂದೇ ಕೆಲಸ. ಸೊ ಈ ಪ್ರಾನ್ಸ್ ಡೈರೆಕ್ಟಾಗಿ ಗ್ರಿಲ್ ನೆಟ್ ಮೇಲೆ ಇಟ್ಟರೆ ಎಲ್ಲ ಕೆಳಗೆ ಬೀಳ್ತದೆ, ಯಾಕಂದರೆ ಅದು ಬೆಂದ ಹಾಗೆಯೇ ಅದು ರೌಂಡ್ ಶೇಪ್ ಆಗ್ತದಲ್ಲ, ಸೊ ಆಗ ಬೀಳ್ತದೆ. ಸೊ ಅದಕ್ಕೆ ನಾನೆಂತ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಸಪೂರದ್ದು ತಂತಿ ಬರ್ತದಲ್ಲ, ಸೊ ಆ ತಂತಿಗೆ ಈ ಎಲ್ಲ ಪ್ರಾನ್ಸನ್ನು ಸಿಕ್ಕಿಸಿ ಈ ಗ್ರಿಲ್ ನೆಟ್ ಮೇಲೆ ಇಡ್ತೇನೆ. ಸೊ ನಮಗೆ ಮಗುಚಿ ಹಾಕಲಿಕ್ಕೆ ಕೂಡ ಈಸಿ ಆಗ್ತದೆ, ಹಾಗೆಯೇ ಖಂಡಿತವಾಗಿ ಬೀಳುವುದು ಕೂಡ ಇಲ್ಲ. ಸೊ ನೀಟಾಗಿ ನಮಗೆ ಬೆಂದ ಮೇಲೆ ತೆಗಿಲಿಕ್ಕೆ ಕೂಡ ಈಸಿ ಆಗ್ತದೆ ಅಂತೇಳಿ ಗ್ರಿಲ್ ನೆಟ್ ಮೇಲೆ ಈಗ ಎಲ್ಲ ಪ್ರಾನ್ಸನ್ನು ಇಟ್ಟಾಗಿದೆ. ಸೊ ಒಂದೊಂದು ಸೈಡ್ ಕೂಡ ಒಂದು ಐದು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಆಯಿಲನ್ನು ಕೂಡ ಅಪ್ಲೈ ಮಾಡ್ತಾ ಇದ್ದೇನೆ. ಹಾಗೆ ಎರಡೂ ಸೈಡ್ ಕೂಡ ಒಂದು ಹತ್ತತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಪ್ರಾನ್ಸ್ ನಾನು ಪ್ರಾನ್ಸ್ ಸ್ವಲ್ಪ ಬೇಗ ಬೇಯಲಿ ಅಂತೇಳಿ ಈ ಕೆಂಡಕ್ಕೆ ಸ್ವಲ್ಪ ಈ ಡಸ್ಟ್ ಪ್ಯಾನಲ್ಲಿ ಸ್ವಲ್ಪ ಗಾಳಿ ಹಾಕ್ತಾ ಇದ್ದೆ. ಸೊ ಬೇಗ ಬಿಸಿ ತಾಗಲಿ ಅಂತೇಳಿ. ಸೊ ನಾನು ಟೋಟಲಿ ಇಲ್ಲಿ ಒಂದು twenty to twenty five minutes ಟೋಟಲಾಗಿ ಇದನ್ನು ಫ್ರೈ ಮಾಡಲಿಕ್ಕೆ ಸಿಕ್ಕಿದೆ. ಹಾಗೆ ಇದು ಫ್ರೈ ಆಗ್ತಿರುವಾಗಲೇ ಒಳ್ಳೆ ಸ್ಮೆಲ್ ಬರ್ತದೆ. ಸೊ ಆಗಲೇ ನಮಗೆ ತಿನ್ನುವ ತಿನ್ನುವ ಅಂತ ಅನ್ನಿಸ್ಬೇಕು, ಅಷ್ಟು ಒಳ್ಳೆ ಸ್ಮೆಲ್ ಬರ್ತದೆ. ಹಾಗೆ ಹೀಗೆ ಕೆಂಡದಲ್ಲಿ ಫ್ರೈ ಮಾಡಿದ್ದು ಟೇಸ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ತುಂಬ ಟೇಸ್ಟಿಯಾಗಿ ಬರ್ತದೆ. ಹೀಗೆ ಮಾಡೋದ್ರಿಂದ ಪ್ರಾನ್ಸ್ ಸ್ವಲ್ಪ ಕ್ರಿಸ್ಪಿಯಾಗಿ ಹಾಗೆ ಸ್ವಲ್ಪ ಸಾಫ್ಟಾಗಿ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಈ ಪ್ರಾನ್ಸ್ ಬೆಂದಿದೆ. ಸೊ ನಾನು ಒಂದು ಸ್ಪೂನ್ನಿಂದ ಇದನ್ನು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಸೈಡಿಗೆ ನಾನು ಆನಿಯನನ್ನು ಕಟ್ ಮಾಡಿ ಸ್ಲೈಸ್ ಮಾಡಿ ತಗೊಳ್ತಾ ಇದ್ದೇನೆ. ಸೊ ಒಳ್ಳೆ ಕಾಂಬಿನೇಷನ್ ಆಗ್ತದೆ ಅಂತೇಳಿ. ನಾವು ಹೀಗೆ ರೈಸ್ಗೆ ಇದನ್ನು ಸೈಡ್ಸಾಗಿ ಯೂಸ್ ಮಾಡಿ ತಿನ್ನಲಿಕ್ಕೆ ಆಗ್ತದೆ ಪ್ರಾನ್ಸನ್ನು. ಬಟ್ ನಾವಿಲ್ಲಿ ಹಾಗೆ ತಿನ್ನೋದ್ರಿಂದ ನಾನಿಲ್ಲಿ ಆನಿಯನನ್ನು ತಗೊಂಡಿದ್ದೇನೆ ಅದರೊಟ್ಟಿಗೆ ತಿನ್ನಲಿಕ್ಕೆ ಅಂತೇಳಿ. ಸೊ ನಾನು ಮತ್ತು ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲ ಟೇಸ್ಟ್ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿತ್ತು. ನಮಗೆ ತಿನ್ನಲಿಕ್ಕೆ ಕೂಡ ತುಂಬ ಖುಷಿಯಾಯಿತು. ಸೊ ಎಂತ ಹೇಳಲಿಕ್ಕಿಲ್ಲ, ಒಳ್ಳೆಯದಾಗಲಿಲ್ಲ ಅಂತೇಳಿ. ಸೊ ಅಷ್ಟು ಚೆಂದಾಗಿದೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಆಗಿದೆ ಅಂತೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಸೂಪರ್.